ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ 2024ರ ಅಂಗವಾಗಿ ಪೊಲೀಸ್ ಕವಾಯತು ಮೈದಾನದಲ್ಲಿ ಪೊಲೀಸ್ ಮತ್ತು ಮಾಧ್ಯಮ ತಂಡಗಳ ನಡುವೆ ಸೌಹಾರ್ದಯುತ "112-ಕ್ರಿಕೆಟ್ ಕಪ್" ಪಂದ್ಯಾವಳಿ ನಡೆಯಿತು. ಟಾಸ್ ಗೆದ್ದ ಮಾಧ್ಯಮ ತಂಡ ಬೌಲಿಂಗ್ ಆಯ್ದುಕೊಂಡಿತು. ಮೊದಲು ಬ್ಯಾಟ್ ಮಾಡಿದ ಜಿಲ್ಲಾ ಪೊಲೀಸ್ ತಂಡ 8 ಓವರ್ಗಳಲ್ಲಿ 94 ರನ್ಗಳನ್ನು ಕಲೆ ಹಾಕಿತು. 94 ರನ್ಗಳ ಗುರಿ ಬೆನ್ನತ್ತಿದ ಮಾಧ್ಯಮ ತಂಡ 87 ರನ್ ಗಳಿಸಿ 7 ರನ್ಗಳಿಂದ ಸೋಲಪ್ಪಿಕೊಂಡಿತು. ಎರಡನೇ ಪಂದ್ಯದಲ್ಲಿ ಪೊಲೀಸ್ ತಂಡವನ್ನು ಕೇವಲ 30 ರನ್ಗಳಿಗೆ ಮಾಧ್ಯಮ ತಂಡ ಕಟ್ಟಿಹಾಕಿತು. ಸುಲಭ ಗುರಿಯನ್ನು ಬೆನ್ನತ್ತಿದ ಮಾಧ್ಯಮ ತಂಡ 9 ವಿಕೆಟ್ಗಳ ಗೆಲುವು ಸಾಧಿಸಿತು.
ನಿಲ್ತಾ ಇಲ್ಲ. ಒಂದು ಎಸೆತ, ಉತ್ತಮವಾದ ಹೊಡೆತ, ಕೇವಲ 1 ರನ್ಗಳು. ತಂಡದ ಮೊತ್ತ 7. ಸ್ಟ್ರೈಕ್ನಲ್ಲಿ ಯಾರು ಪೇಸರ್? 6 ರನ್ಗಳು, 6 ರನ್ಗಳು, ಉತ್ತಮವಾದ ಹೊಡೆತ. ಆಫ್ ಸೈಡ್.
ಮಾನ್ಯ SP ಸಾಹೇಬ್ರವರು ಒಂದು ನಗೆ ಬೀರ್ತಾ ಇದ್ದಾರೆ. ಗೆಲ್ಲುವ ನಿರೀಕ್ಷೆಯಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ಮೊದಲ ವಿಕೆಟ್. ಬೌಲಿಂಗ್ ರಾಘವೇಂದ್ರ ಅವರ ಎಸೆತದಲ್ಲಿ ಕ್ಲೀನ್ ಬೋಲ್ಡ್ ಆಗಿ ಸಚಿನ್ ಅವರು ಆಟದ ಮೈದಾನದಿಂದ ಹೊರಗೆ ಹೋಗ್ತಿದ್ದಾರೆ. ಅವರ ಸ್ಥಾನವನ್ನು ತುಂಬಲು ಅವರಿಂದ ಅತ್ಯುತ್ತಮವಾಗಿ ಕ್ಷೇತ್ರ ರಕ್ಷಣಾ ಫೀಲ್ಡಿಂಗ್ ಮತ್ತು ವಿಕೆಟ್ ರಕ್ಷಣೆಯನ್ನು ಮಾಡುತ್ತಾರೆ. ವಿಕೆಟ್ ಕೀಪರ್ ಮಾನ್ಯ SP ಸಾಹೇಬ್ರವರಿಂದ ಅತ್ಯುತ್ತಮವಾದ ವಿಕೆಟ್ ಕೀಪ್ ರಕ್ಷಣೆ ಮಾಡಿದ್ದಾರೆ. ಬ್ಯಾಟಿಂಗ್ ಅನ್ನು ಬದಲಾವಣೆ ಮಾಡ್ಕೊತಿದ್ದಾರೆ. ಬ್ಯಾಟನ್ನು ಎರಡು ಬ್ಯಾಟ್ಸ್ಮನ್ಗಳು. ಅದ್ಭುತವಾದ ಬೌಲಿಂಗ್ ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ತಂಡದಿಂದ ರಾಘವೇಂದ್ರ ಬೌಲರ್. ಮತ್ತೊಮ್ಮೆ ರಾಘವೇಂದ್ರ ಅವರಿಂದ ಬಾಲು, ಅತ್ಯುತ್ತಮವಾದ ಹೊಡೆತ, ಬಾಲ್ ಬೌಂಡರಿ ರವೀಂದ್ರ ಹತ್ರವಾಗಿ ಮಿಸ್ ಫೀಲ್ಡಿಂಗ್ ಆಗಿ.